ಲಕ್ಷ್ಮಿ ಲಕ್ಷ್ಮಿ, ನೀನು ಊಟ ಮಾಡಕ್ಕಿಲ್ವೇನೆ?
ಬೇಡ ಕಣ್ರಿ, ನಾನು ಎದ್ದಾಗ ಒಂದೆರಡ ಇಡ್ಲಿ ತರಿಸ್ಕೊಂಡು ತಿಂದಿದ್ದೆ. ಹಾ, ಮಂಜು ಬಂದಿದ್ದ, ಹೋಟ್ಲ್ ತಕೋಗಿ ಒಂದೆರಡು ಇಡ್ಲಿ ತಾಂಬಾರ ಮಂಜ ಅಂತೇಳಿ ದುಡ್ಡು ಕೊಟ್ಟಿದ್ದೆ, ತಂದು ಕೊಟ್ಟಿದ್ದ, ತಿಂದಿದ್ದೆ. ಅದಕ್ಕೆ ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಊಟ ಮಾಡ್ತೀನಿ ಬಿಡ್ರಿ. ನಿಮ್ದಾತ ಊಟ?
ಹ್ಞೂ ಕಣೆ, ಉಂಡು ಬಂದೆ ನಾನು. ಹೊಲ್ದಕ್ಕೆ ಹೋಗೋಣ ಅಂತಾನ. ಹಾಂ, ಹೊಲ್ದಕ್ಕೆ ಹೋಗೋಣ ಅಥವಾ ಇಲ್ಲೇ ಇರೋಣ ನಿನ್ನ ಜೊತೆಗೆ? ಹಾಂ.
ಹೋಗ್ರಿ ನೀವು, ಅತ್ತೆ ಐತಲ್ಲ, ಹಾ ಅತ್ತೆ ಒಳಗೈತಿ ತಾನೆ? ಅತ್ತೆ ಇದ್ರೆ ಏನ್ ಭಯ ಇರಲ್ಲ. ಹಾ, ನಾನು ಒಬ್ಳೆ ಇದ್ರೆ ಒಂದ್ ಸ್ವಲ್ಪ ಆ, ಆತಂಕ ಆದಂಗ ಆಗುತ್ತೆ, ಏ, ಯಾವಾಗ ಹೆರಿಗೆ ನೋವು ಬರುತ್ತೋ ಏನೋ ಅಂತನ. ಆ, ನೀವೇನು ಇರ್ಬೇಡ್ರಿ, ಹೋಗ್ರಿ. ಏನಾದ್ರೂ ಹಂಗೇನಾದ್ರೂ ಹೆರಿಗೆ ನೋವು ಬಂದ್ರೆ ಯಾರು ಕೊಟ್ಟ ಆದ್ರೂ ಹೇಳ್ ಕಳಿಸ್ತೀವಿ, ಬರೀವ್ರಂತೆ. ಹಾ.
ಹೌದಾ, ಸರಿ ಆತು, ಹಂಗೆ ಮಾಡ್ತೀನಿ ಹೇಳು. ಆ, ಅಮ್ಮ ಇರುತ್ತೆ ತಾನೇ ನಿನ್ನ ಜೊತೆಗೆ ಇಲ್ಲೇನೆ, ಎಲ್ಗೂ ಹೋಗ್ದಂಗೆ?
ಹ್ಞೂ ಕಣ್ರಿ. ಆಹಾ, ಅದೇ ಮೊನ್ನೆ ನೀವು ಆ, ಹೇಳಿದ್ರಲ್ಲ ಅತ್ತಿಗೆ ಎಲ್ಗೂ ಹೋಗ್ಬೇಡ ಅಂತನ, ಅವಾಗಿಂದ ಇಲ್ಲೇ ಇರ್ತೈತಿ, ಎಲ್ಗೂ ಹೋಗಲ್ಲ. ಎಲ್ಗಾದ್ರೂ ಹೋದ್ರೂ ಜಲ್ದ್ ಬರುತ್ತೆ, ಎಲ್ಲನ ಹೊರ್ಗಡೆಕ್ಕೂ ಪರ್ಗಡೆಕ್ಕೂ ಇಲ್ಲ ನೀರ್ ತರಕ ಎತ್ಕೊಂಡು ಹೋದ್ರೆ ಜಲ್ದ್ ಬರುತ್ತೆ. ಆ, ಮೊದ್ಲು ಗೊತ್ತಿರ್ಲಿಲ್ಲ ಎಲ್ಗಾನ ಹೋದ್ರೆ. ಹ್ಮ್, ಈಗ ಜಲ್ದ್ ಬರುತ್ತೆ, ಏನು ತೊಂದರೆ ಇಲ್ಲ. ಅತ್ತೆ ಇರುತ್ತೆ, ಇನ್ನು ಯಾರಾದ್ರೂ ಬಂದೇ ಬರ್ತಿರ್ತಾರೆ ಹಂಗೆ. ಹಾ, ಬಾನುನೋ ಭಾಗ್ಯಮ್ಮನೋ ಗುಂಡಜ್ಜಿನೋ ನಿಂಗಮ್ಮನೋ ಯಾರನ ಬರ್ತಿರ್ತಾರೆ. ಆ, ಏನ್ ಭಯ ಇಲ್ಲ, ನೀವು ಹೋಗ್ರಿ ಆರಾಮಾಗಿ. ಹಾ, ಹಂಗೇನಾದ್ರೂ ಹೆರಿಗೆ ನೋವು ಬಂದ್ರೆ ಹೇಳ್ ಕಳಿಸ್ತೀವಿ ಯಾರು ಕೊಟ್ಟಾದ್ರೂ. ಹಾ, ಬರೀವ್ರಂತೆ ಅವಾಗ.
ಸರಿ ಹಂಗಾರೆ, ಏನು ಭಯ ಇಲ್ಲ ಅಂತಂದ್ರೆ ನಾನು ಆರಾಮಾಗಿ ಹೊಲ್ದಕ್ಕೆ ಹೋಗಿ ಬರ್ತೀನಿ. ಹಾಂ.
ಹ್ಞೂ ಸರಿ ಆಯ್ತು, ಹೋಗ್ರಿ, ಏನ್ ಭಯ ಏನಿಲ್ಲ. ಹಾ, ಹೋಗ್ರಿ ನೀವು ಕೆಲ್ಸಕ್ಕೆ.
ಊಟ ಮಾಡು ಆಮೇಲೆ, ಮರ್ತು ಸುಮ್ಮನಾಗ್ಬಿಟ್ಟು ಹಂಗ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿಬಿಡು ನೀನು, ಊಟ ಮಾಡಿ ಮನಿಕ.
ಹ್ಞೂ ಸರಿ ಆಯ್ತು ಕಣ್ರಿ, ಆಮೇಲೆ ಊಟ ಮಾಡ್ತೀನಿ ಹೇಳ್ರಿ. ಹಾ, ನೀವು ಮಧ್ಯಾಹ್ನಕ್ಕೆ ಆ, ಬರ್ರಿ ಮಂತಕ್ಕೇನೆ, ಉಂಡು ಹೋಗಿರಂತೆ. ಹಾ, ತಿರ್ಗಾ ಆಮೇಲೆ ಇನ್ಯಾರು ಮಂತಕ್ಕೆ ಹೋಗೊಂಡು ಬರ್ತಾರೆ ಅಂತ ಸುಮ್ಮನೆ ಆಗ್ಬೇಡ್ರಿ ಹಂಗ.
ಹ್ಞೂ ಸರಿ ಆತು ಕಣೆ, ಆ, ಬರ್ತೀನಿ ಹೇಳು.
ಹೆಂಗೋ ನನ್ ಗಂಡ ಎಲ್ಲಿ ಯಾವತ್ತು ಕುಡ್ದು ಬಂದಂಗೆ ದಿನ ಕುಡ್ದು ಬರ್ತಾರೋ ಅಂತ ಹೇಳಿ ಭಯ ಆಗಿತ್ತು. ಇಲ್ಲ ಇಲ್ಲ, ಅವತ್ತೇನೋ ಬಲವಂತಮ್ಮಕ್ಕೆ ಏನೋ ಕುಡ್ದು ಬಂದಿದ್ದಾರೆ ಅಷ್ಟೇನೆ. ಹಾ, ಸದ್ಯ ಎಂದೋ ಒಂದಿನ ಕುಡ್ದು ಬಂದ್ರೆ ಏನು ಅನ್ಸಲ್ಲ. ಹಾ, ದಿನ ಕುಡ್ದು ತೂರಾಡ್ಕೊಂಬಂದ್ರೇನೆ ಹಾ ಮರ್ಯಾದೆ ಹೋಗುತ್ತೆ. ಏನು ಮಾಡೋಕ್ಕಾಗಲ್ಲ, ಯಾರಾದ್ರೂ ಗಂಡಸ್ರು ಕರೆದಾಗ ಕುಡಿಯಲ್ಲ ಅಂತ ಹೇಳಕ್ಕೂ ಆಗಲ್ಲ ಅವ್ರಿಗೂ. ಹ್ಮ್ ಸದ್ಯ ದಿನ ಕುಡ್ದು ಬಂದಿದ್ರೆ ಬರ್ದೇ ಇದ್ರೆ ಅಷ್ಟೇ ಸಾಕತ್ತ. ಹೋದ್ನಿಲ್ಲ ಲಸ್ಮಕ್ಕ ನಿನ್ ಗಂಡ ಹೊಲ್ತಕ್ಕೆ? ಹಾ, ಹ್ಞೂ ಅತ್ತೆ ಹೋದ್ರು. ಹಾ, ಈಗ ತಾನೇ ಹೋದ್ರು. ಯಾಕತ್ತೆ? ಏನು ಇಲ್ಲ, ಕೇಳ್ತಿದ್ದ ಇಲ್ಲೇ ಇರೋಣ ಅಥವಾ ನೀನೇ ಇರ್ತೀಯಾ ಮಂತಾಗೆ ಅಂತಂದ. ನಾನು ಇರ್ತೀನಿ ಹೋಗಪ್ಪ, ನೀನು ನಿನ್ ಬದುಕು ನೀನ್ ಮಾಡ್ಕೆ ಹೋಗು, ನಾನೆಲ್ಲ ನೋಡ್ಕೊಂತೀನಿ ನೆಂತಿನ, ನಾನೇನ್ ಬಿಟ್ಟು ಎಲ್ಗೂ ಹೋಗಲ್ಲ, ಮಂತಾಗೆ ಇರ್ತೀನಿ ಅಂದೆ. ಹ್ಞೂ ಸರಿ ಆತು ಅಂದ. ಅದಕ್ಕೆ ನಿಂತಾಗ ಏನ್ ಹೇಳಿನೋ ಅಂತ ನಾ ಕೇಳ್ದೆ. ಹಾ, ಹ್ಞೂ ನಂತಾಗುನು ಇರೋಣ ಅಥವಾ ಹೋಗೋಣ ಅಂತ ಕೇಳಿರು. ಅತ್ತೆ ಇರುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಹೋಗ್ರಿ ಆರಾಮಾಗಿ. ಹಂಗೆ ನನ್ನ ಹೆರಿಗೆ ನಾವು ಬಂದ್ರೆ ಹೇಳ್ ಕಳಿಸ್ತೀವಿ ಬರೀರಿ ಅಂತೆ ಅಂತಂದೆ. ಹೋದ್ರು ಅತ್ತೆ. ಹಾ, ಊಟ ಮಾಡ್ದೆ ಅತ್ತೆ ನೀವು? ಹ್ಞೂನಮ್ಮ, ನಾನು ಒಂದಿಟ್ಟು ಉಂಡೆ. ನಿನ್ಗೂ ಇಕ್ಕೊಡ ನೀನೇ ಉಣ್ತೀನಿ. ಹಾ, ಬ್ಯಾಡ ಕಣತ್ತೆ, ಇವಾಗ ಹೊಟ್ಟಸ್ತಿಲ್ಲ, ಇನ್ನೊಂದು ಅರ್ಧ ಗಂಟೆ ಒಂದ್ ಗಂಟೆ ಬಿಟ್ಟು ಉಣ್ತೀನಿ. ಯಾಕತ್ತೆ, ಎಲ್ಗಾನ ಹೋಗ್ಬೇಕೆ ನೀನು? ಹಾ, ಅದೇ ಒಂದಿಟ್ಟು ಹೊರ್ಗಡೆಗೆ ಹೋಗಂಗಾಗಿತ್ತು, ಹೋಗ್ ಬರೋಣ ಅಂತನ. ನಿನ್ಗೇನೋ ಹೊಟ್ಟಸ್ತಿದ್ರೆ ಉಂಬಕ್ಕೆ ಇಕ್ಕೊಟ್ಟು ಹೋಗ್ತೀನಿ, ಅದಕ್ಕೆ ಕೇಳ್ದೆ. ಹಾ, ಹ್ಮ್, ಹೌದಾ, ಸರಿ ಹೋಗ್ ಬರ್ರಿ ಅತ್ತೆ. ಈಗೇನು ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಈಗ ಕೊಡಿರಂತೆ. ಈಗ ಹೋಗ್ ಬರ್ರಿ, ಹೊರ್ಗಡೆಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀರಾ, ಹೋಗ್ರಿ, ಬಂದಾಗ ಈಗ ಕೊಡಿರಂತೆ ತೀರನ್. ಜಲ್ದ್ ಬರ್ರಿ ಆದ್ರೆ. ಆಯ್ತು ಹೇಳೆ ಮರಗಿತ್ತಿ, ಬತ್ತೀನಿ. ಹಾ ಜಲ್ದ್ ಬಾ ಜಲ್ದ್ ಬಾ ಅಂತ ಎಲ್ಗಾನ ಹೋಗ್ತೀನಿ ಅಂದ್ರೆ ಸಾಕು, ಬತ್ತೀನಿ ಹೇಳು. ನಾನೇನು ಅತ್ತೆ ಹೋಗ್ತೀನಿ ಹೊರ್ಗಡೆಗೆ ಹೋದಾಳು, ಬತ್ತೀನಿ ಹೋಗಿ. ಹ್ಞೂ ಸರಿ ಅತ್ತೆ ಆಯ್ತು, ಹೋಗ್ ಬರ್ರಿ. ದೇವ್ರೇ, ಯಾವ ಕಷ್ಟ ಇಲ್ದಂಗೆ ನನ್ಗೆ ಹೆರಿಗೆ ಆಗಂಗೆ ಮಾಡಪ್ಪ, ಅದೇ ಕೇಳ್ಕೊಂಬದು. ಹ್ಮ್ ಬೇಜಾರು ಒಬ್ಳಿಗೇನೆ ಕುಕ್ಕೊಂಡು ಕುಕ್ಕೊಂಡು ಎಲ್ಗಾನ ಹೋಗೋಣ ಅಂತಂದ್ರೆ ಹೋಗಕ್ಕಾಗಲ್ಲ ನಡ್ಕೊಂಡು. ಹ್ಮ್ ಹೆಂಗ ಒಂದ್ ಸ್ವಲ್ಪ ಹೊತ್ತು ಬಿಸಿಲು ಇಲ್ಲದೆ ಇದ್ದಾಗ ಒಂದ್ ಸ್ವಲ್ಪ ಹೊತ್ತು ಹಂಗೆ ಹೋಗಿ ಬರ್ತೀನಿ ಯಾರು ಅಂತಕನ. ಬಿಸಿಲು ಬಂದ್ರೆ ಅಲ್ಲೇ ನಡ್ಕೊಂಡು ಹೋಗಕ್ಕಾಗಲ್ಲ ಎಲ್ಗೂನು. ಹ್ಮ್ ಯಾರನ್ನ ಬಂದಿದ್ರೆ ಅತ್ತಾಗ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡೋಣ ಮಾತಾಡಾರ, ಭಾಗ್ಯಮ್ಮನೋ ಗುಂಡಜ್ಜಿನೋ ನಿಂಗಮ್ಮನೋ ಯಾರನ್ನ. ಯಾರು ಬರ್ಲಿಲ್ಲ ಇತ್ಲಾಗ ಯಾಕನ. ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಮನೇಲಿ ಇದ್ದೀರಾ ನೀವು? ಬಾರೆ ಬಾನು ಬಾ, ಮನೆಗಿರ್ದೆ ಇನ್ನೆಲ್ಲಿಗೆ ಹೋಗೋಣ ಹೇಳು. ಹಾ ಇನ್ನೆಲ್ಲಿಗೆ ಹೋಗಕ್ಕಾಗುತ್ತೆ ನನ್ನ ಕೈಯಾಗೆ? ಹಾ ಬಾ ಒಳಕ್ಕೆ. ಉಂಡ್ ಬಂದೇನೆ ಬಾನು, ಬಾ ಕುಕ್ಕ ಬಾರೆ ಮ್ಯಾಕೆ ಕುಕ್ಕ. ನನ್ಗೂ ಬೇಜಾರಾಗಿತ್ತು, ನಮ್ಮ ಅತ್ತೆ ಎಲ್ಲ ಹೊರಗಡೆಗೆ ಹೋಗ್ತೀನಿ ಅಂತ ಹೋತು, ನಾನು ಯಾರು ಬರ್ಲಿಲ್ವಲ್ಲಪ್ಪ, ನನಗೂ ಒಬ್ಳಿಗೆ ಬೇಜಾರು ಕುಕ್ಕೊಂಡು ಕುಕ್ಕೊಂಡು ಎಲ್ಗಾನ ಯಾರು ಅಂತಕನ ಹೋಗಿ ಕುಕ್ಕಮ್ಮನ ಅಂತಂದ್ರೆ ಓಡಾಡಕ್ಕಾಗಲ್ಲ, ಬಿಸಿಲು ಬೇರೆ ಐತಿ. ಅದಕ್ಕೇನೆ ಸುಮ್ಮನೆ ಕುಕ್ಕೊಂಡಿದ್ದೆ. ಹೆಂಗತ್ಲಾಗೆ ನೀನ್ ಬಂದಿ, ಬಾ ಕುಕ್ಕ ಬಾ ಇದ್ರ ಮ್ಯಾಕೆ. ಉಂಡ್ ಬಂದೆ ಅಲೇನಿ? ಹೌದು ಲಕ್ಷ್ಮೀ ಅಕ್ಕ, ಊಟಗೆ ಆಯ್ತು. ನೀವಂತೂ ಹೀಗೆ ಇತ್ತೀಚೆಗೆ ನಿಮ್ದು ಒಂಬತ್ತು ತಿಂಗಳಿಗೆ ಬೆಂದ್ಮೇಲೆ ನಮ್ದು ಮನೆ ಕಡೆಗೆ ಬರ್ಲೇ ಇಲ್ವಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹೇಗಿದೆ ಲಕ್ಷ್ಮೀ ಅಕ್ಕ ನಿಮ್ದು ಆರೋಗ್ಯ ಚೆನ್ನಾಗಿದೆ ಇವಾಗ? ಹಾ ಹೆರಿಗೆ ಟೈಮು ಹತ್ರಕ್ಕೆ ಬಂತು ಅಲ್ವಾ? ಹಾ ಯಾವಾಗ ಹೆರಿಗೆ ಆಗುತ್ತೋ ಏನು? ಹ್ಞೂ ಕಣೆ ಬಾನು, ನಾನು ದಿನ ಅದನ್ನೇ ಯೋಚನೆ ಮಾಡ್ತೀನಿ, ಯಾವಾಗ ಆಗುತ್ತಪ್ಪ ಅಂತಾನೆ. ಏನ್ ಮಾಡೋದು, ಆ ಭಗವಂತ ಆಶೀರ್ವಾದ ಮಾಡ್ಬೇಕಲ್ಲ, ಇಂಥ ಟೈಮ್ನಾಗೆ ಹೆರಿಗೆ ಆಗ್ಬೇಕು ಅಂತಾನೆ. ಒಂಬತ್ತು ತಿಂಗಳಕ್ಕೆ ಬಿದ್ದೈತೆ ಒಟ್ನಲ್ಲಿ, ಒಂಬತ್ತು ತಿಂಗಳು ತುಂಬ ಒಟ್ಟತ್ತಿಗೆ ಆಗುತ್ತೆ ಅಂತಾನ ಪಂಡಿತರು ಹಂಗಂತ ಹೇಳಿದ್ರು. ನೋಡೋಣ. ಹಾ ಒಂಬತ್ತು ತಿಂಗಳಕ್ಕೆ ಬಿದ್ದು ಎಷ್ಟ್ ದಿನ ಆಯ್ತು ಲಕ್ಷ್ಮೀ ಅಕ್ಕ? ಒಂಬತ್ತು ತಿಂಗಳಾಗಿ ಒಂದ ಹದಿನೈದು ದಿವಸ ಆತು ಕಣೆ ಬಾನು. ಒಂಬತ್ತು ತಿಂಗಳಕ್ಕೆ ಬಿದ್ಮೇಲೆ ಆಲೆ ಹದಿನೈದು ದಿವಸ ಆತು, ಇನ್ನು ಹದಿನೈದು ದಿವಸ ಆದ್ರೆ ಒಂಬತ್ತು ತಿಂಗಳು ತುಂಬಿ ಹತ್ರಕ್ಕೆ ಬೀಳುತ್ತೆ, ಅಷ್ಟೊತ್ತಿಗೆ ಹೆರಿಗೆ ಆಗುತ್ತೆ ಅಂತ ಹೇಳವ್ರೆ. ನೋಡೋಣ ಹಾ ಯಾವಾಗ ಆಗುತ್ತೋ. ಎಂತ ಮಗು ಆಗುತ್ತೋ ಏನೋ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂತೂ ಗಂಡ್ ಮಗುನೇ ಆಗ್ಲಿ ಅಂತ ಹೇಳಿ ಅನಿಸ್ತಾ ಐತೆ ಲಕ್ಷ್ಮೀ ಅಕ್ಕ. ಹಾ ನಿಮ್ದಕ್ಕೆ ಭಗವಂತ ಕೊಟ್ಟಿದ್ದು ಎಂತದ ಒಂದು ಬಿಡೆ ಬಾನು. ಹಾ ಹೆಣ್ಮಗು ಗಂಡ್ ಮಗು ಅಂತ ಹೇಳ್ಬಾರ್ದು, ಎಂತದ ಒಟ್ನಲ್ಲಿ ಸುಖವಾಗಿ ಹೆರಿಗೆ ಆದ್ರೂ ಸಾಕು. ಹಾ ನನ್ಗೇನು ಹೆಣ್ಮಗುನೇ ಬೇಕು ಗಂಡ್ ಮಗುನೇ ಬೇಕು ಅಂತ ಇಲ್ಲ. ಅದೇನೇ ನಾವೇನ್ ಮಾಡಿಕೆಂಬದೇನಮ್ಮ ಇಂಥದೇ ಬೇಕು ಅಂತ ಮಾಡಿಕೆಂಬಕ್ಕೆ ನಮಗ್ ಬೇಕಾಗಿರೋದ? ಹಾ ದೇವ್ರು ಕೊಟ್ಟಿದ್ದು ಎಂತದ. ಹೌದು ಲಕ್ಷ್ಮೀ ಅಕ್ಕ, ನಿಂದು ಸರಿಯಾಗಿ ಹೇಳಿದ್ರಿ, ಎಂತದಾದ್ರೂ ಆಯ್ತು. ಹಾ ಯಾವ್ದು ತೊಂದರೆ ಆಗ್ದಂಗೆ ಹೆರಿಗೆ ಅದೇ ಸಾಕು. ಹಾ ಅಮ್ಮ ಬಾನು, ಯಾಕೋ ನೋವ್ತೈತ್ ಕಣೆ ಹೊಟ್ಟೆ. ಅಯ್ಯಪ್ಪ ಅಯ್ಯಮ್ಮ, ಅಯ್ಯೋ ಇದೇನೇ ಇದು ಹಿಂಗ್ ನೋಯ್ತೈತಿ ಬಾನು?
ಅಯ್ಯೋ ಲಕ್ಷ್ಮೀ ಅಕ್ಕ, ಹೆಂಗೆ ಆಯ್ತು ನಿಮ್ದಕ್ಕೆ? ಏನಾಗ್ತಿದೆ? ಹಾ, ಹೆರಿಗೆ ನೋವು ಏನಾದ್ರೂ ಶುರುವಾಗಿರ್ಬೋದು ಅನ್ಸುತ್ತೆ ಲಕ್ಷ್ಮೀ ಅಕ್ಕ ನಿಮ್ದಕ್ಕೆ. ಅದಕ್ಕೆ ಅನ್ಸುತ್ತೆ ಹೊಟ್ಟೆ ನೋವು ಬರ್ತಾ ಇರೋದು ಅಲ್ವಾ? ಹೆರಿಗೆ ನೋವೇ ಇದು ಅನ್ಸುತ್ತೆ ಅಲ್ವಾ? ಏನು ಕಣೆ ಬಾನು, ಈ ಹೆರಿಗೆ ನೋವೇ ಇರ್ಬೇಕೇನಮ್ಮ, ತುಂಬಾ ನೋಯ್ತೈತ್ ಕಣೆ. ಏ ನಮ್ಮ ಅತ್ತೆ ಹೊರ್ಗಡೆ ಕಂತ ಹೋತು, ಹೋಗಿ ಜಲ್ದ್ ಕರ್ಕೊಂಬ. ಅಯ್ಯೋ ನೋಯ್ತೈತೆ ಕಣೆ ಬಾನು. ಅಮ್ಮ. ಅಯ್ಯೋ ಲಕ್ಷ್ಮೀ ಅಕ್ಕ, ಸ್ವಲ್ಪ ಹೊತ್ತು ತಡ್ಕೊಂಡಿರಿ, ನಾನು ಅಲ್ಲಿ ಗುಂಡದ ಹಕ್ಕ ಇದ್ರೆ ಕರ್ಕೊಂಬರ್ತೀನಿ ಬೇಗ. ಹಾ, ಇಲ್ಲೇ ಸ್ವಲ್ಪ ಮಲ್ಕೊಂಡಿರಿ, ಕರ್ಕೊಂಬರ್ತೀನಿ ಬೇಗ. ಸರಿ ಕಣೆ ಬಾನು, ಹೋಗು. ನಮ್ಮ ಅತ್ತೆ ಅಲ್ಲೆಲ್ಲನ ಹೊರ್ಗಡೆಗೆ ಹೋಗ್ತೀನಿ ಅಂತ ಹೋತು, ಅಲ್ಲೆಲ್ಲನ ಬರ್ತಾ ಇದ್ರೆ ಜಲ್ದ್ ಕಳ್ಸಿ, ಹೆರಿಗೆ ನೋವು ಬಂದೈತೆ ಲಸ್ಮಕ್ಕುಗೆ ಅಂತ ಹೇಳಿ ಜಲ್ದ್ ಕಳ್ಸಿ ಹಂಗೆ ಗುಂಡಜ್ಜಿನ ಕರ್ಕೊಂಬ. ಹೋಗು ಹೋಗು, ನನಗೆ ಭಯವಾದಂಗೆ ಆಗ್ತೈತಿ, ಜಲ್ದ್ ಬಾ ಹಂಗ. ಹಂಗೇನೆ ಯಾರನ್ನ ಹೊಲ್ದ ಕಡೆಗೆ ಹೋದ್ರೆ ನನ್ನ ಗಂಡನ ಹೇಳ್ ಕಳ್ಸಿ, ಹೆರಿಗೆ ನೋವು ಶುರು ಆಗೈತೆ ನಿನ್ನ ಹೆಂಡತಿಗೆ ಹೋಗ್ಬೇಕಂತೆ ಅಂತಾನ ನನ್ನ ಗಂಡಗೆ ಹೇಳ್ ಕಳ್ಸು. ಅಯ್ಯಪ್ಪ ಇಲ್ಲೇ ಇರ್ತೀನಿ ಅಂತೂ ನಾನೇನೆ ಹೆರಿಗೆ ನೋವು ಬಂದ್ರೆ ಹೇಳ್ ಕಳಿಸ್ತೀನಿ ಹೋಗು ಅಂತಂದೆ. ಅಯ್ಯೋ ಇದ್ರು ಇರೋದತ್ತ, ನನಗೂ ಇವಾಗಲೇ ಹೆರಿಗೆ ನೋವು ಬಂತಲ್ಲ, ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತಿ ಕಣೆ ಬಾನು. ಸರಿ ಆಯ್ತು ಲಕ್ಷ್ಮೀ ಅಕ್ಕ, ನಿಮ್ದು ಭಯಗೆ ಪಡ್ಬೇಡಿ, ಸುಮ್ಮನೆ ಇರಿ, ನಮ್ದು ಇದೀವಲ್ಲ, ಹಾ ಏನು ತೊಂದರೆಗೆ ಆಗಲ್ಲ. ಸುಮ್ಮನೆ ಒಂದ್ ಸ್ವಲ್ಪ ಹೊತ್ತು ಕಾಯಿರಿ, ಕರ್ಕೊಂಡ್ ಬರ್ತೀನಿ. ನಿಮ್ದು ಹತ್ತೆಗೆ ಕಳಿಸ್ತೀನಿ, ಗುಂಡನ ಹಕ್ಕ ಕೂಡ ಕರ್ಕೊಂಡ್ ಬರ್ತೀನಿ ನಂದು. ಹಾ, ನೀವು ಏನು ಯತ್ನಿಗೆ ಮಾಡಬೇಡಿ, ನಿಮ್ದು ಗಂಡಗೆ ಹೇಳ್ ಕಳಿಸ್ತೀನಿ ಕರ್ಕೊಂಡ್ ಬನ್ನಿ ಅಂತ ಹೇಳಿ ಯಾರಾದ್ರೂ ಹೊಲಕ್ಕೆ ಹೋದ್ರೆ. ಹಾ ಸರಿ, ಜಲ್ದ್ ಹೋಗಿ ಹೋಗು, ಜಲ್ದ್ ಕಳ್ಸೋಗು ನಮ್ಮ ಅತ್ತೆನ. ಹಾ, ಗುಂಡಜ್ಜಿನೂ ಕರ್ಕೊಂಬ. ಅಯ್ಯೋ ದೇವ್ರೇ, ಇದೇನಪ್ಪ ಇದು ಇಷ್ಟೊಂದು ನೋಯ್ತೈತೆ ಅಮ್ಮ. ಅಯ್ಯೋ ಅಪ್ಪ. ಲಸ್ಮಕ್ಕ, ಲಸ್ಮಕ್ಕ, ಏನು ಹೆರಿಗೆ ನೋವು ಬಂತೇನಿ? ಹಾ, ಹೆರಿಗೆ ನೋವೇನಿ? ಹ್ಞೂ ಅತ್ತೆ, ಹೆರಿಗೆ ನೋವೇ ಇರ್ಬೇಕೇನ, ಸಖತ್ತು ನೋಯ್ತೈತೆ ಅತ್ತೆ. ಅತ್ತೆ ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತೆ ಅತ್ತೆ. ಏ ಅದಕ್ಕೆ ಯಾಕೆ ಎದ್ರಿಕೆ ಅಂತೀಯ? ಹೆರಿಗೆ ನೋವೇನಿ? ಹಾ ಸುಮ್ಮನಿರು, ಹೆದರಿಕೆ ಬೇಡ, ಈ ಹೆರಿಗೆ ಆಗುತ್ತೆ, ಏನು ತೊಂದರೆ ಆಗಲ್ಲ. ಬಾ ಒಳ ಕರ್ಕೊಂಡೋಗಿ ಮನಗ್ಸ್ತೀನಿ. ಹಾ, ಗುಂಡಜ್ಜಿನೂ ಇನ್ನ ಯಾರನ್ನ ಅಕ್ಕಿ ಉಡಜ್ಜಿ ಬಂದ್ರೆ ಅವರೆಲ್ಲನ ಹೆರಿಗೆ ಮಾಡಿಸ್ತಾರೆ. ಹಾ, ನನಗೂ ಅಷ್ಟು ಅನುಭವ ಇಲ್ಲ. ಬಾನು ಹೋಗಿ ಅವಳೆ ಕರ್ಕೊಬತ್ತೀನಿ ಗುಂಡಜ್ಜಿನ ಅಂತನ. ನಡಿ ಒಳ ಕರ್ಕೊಂಡೋಗಿ ಮನಗ್ಸ್ತೀನಿ. ಅಯ್ಯೋ ಅತ್ತೆ, ತುಂಬಾ ಹೊಟ್ಟೆ ನೋಯ್ತೈತತ್ತೆ, ನನ್ನ ಕೈಲಿ ಎದ್ದೇಳಕ್ ಆಗ್ತಿಲ್ಲ. ಹಂಗೆ ಕಣೆ, ಹಂಗೆ ಆಗೋದು. ಹ್ಮ್, ನಾವೆಲ್ಲ ಏನ್ ಮಕ್ಳು ನೆತ್ತಿಲ್ವಾ? ಬಾ ಇಲ್ಲಿ, ನಾನೆಲ್ಲ ಕರ್ಕೊಂಡು ಹೋಗ್ತೀನಿ ಕೈ ಹಿಡ್ಕೊಂಡು, ನಿಧಾನಕ್ಕೆ ನಡ್ಕೊಂಬ ಒಳಕ್ಕೆ, ಏನು ಆಗಲ್ಲ. ಹಾ, ಅದೇನು ಹೆರಿಗೆ ನೋವು ಬಂದೇಡ್ಕೆ ಹೆರಿಗೆ ಆಗಲ್ಲ, ಬಾ ನಿಧಾನಕ್ಕೆ. ಅಮ್ಮ ಕೆಂಚಮ್ಮ, ಹೆರಿಗೆ ನೋವೇನೆ ಲಸ್ಮಕ್ಕುಗೆ? ನಡಿ ಕರ್ಕೊಂಡು ನಡಿ ಒಳಕ್ಕೆ ರೂಮ್ನಾಕೆ. ಹಾ ಹ್ಞೂ ಕಣೆ ಗುಂಡಮ್ಮ, ಹೆರಿಗೆ ನೋವೇನೆ. ಹಾ, ಅವಳು ಒಳಕ್ ಹೋಗನ್ ಬಾ ಅಂತಂದ್ರೆ ನನ್ ಕೈ ನಡಿಯಕ್ಕಾಗಲ್ಲ ಅಂದ್ಲು, ನಿಡ್ ಕೈ ಹಿಡ್ಕೊಂತೀನಿ ಬಾ ಅಂದೆ. ಬಾ ನೀನೊಂದ್ ಕೈ ಹಿಡ್ಕ ಬಾ ಇಲ್ಲಿ ಕಡೆಗೆ, ಕರ್ಕೊಂಡು ಹೋಗೋಣ ಒಳಕ್ಕೆ. ಏನಾಗಲ್ಲ ಕಣೆ ಲಸ್ಮಕ್ಕ, ಹೆದರಿಕೆ ಮಕ್ಕ ಹೋಗ್ಬೇಡ, ಏನು ಆಗಲ್ಲ, ಬಾ ಒಳಕ್ ಹೋಗೋಣ, ಕರ್ಕೊಂಡು ಹೋಗೋಣ. ಹಾ, ಕರ್ಕೊಂಬರ್ರಿ ಚೆಂ ಕೆಂಚಮ್ಮ, ಒಳಕ್ ಕರ್ಕೊಂಡು ಹೋಗೋಣ.
ಅಯ್ಯೋ, ಸೀನಂದು ಹಣ್ಣಗೆ ಹೇಳ್ ಕಳ್ಸು ಅಂತ ಹೇಳಿದ್ರು ಲಕ್ಷ್ಮೀ ಅಕ್ಕ, ನಮ್ದು ನೋಡು ಮರ್ತ್ ಬಂದ್ಬಿಡ್ವಿ. ಹಾ, ಯಾರಾದ್ರೂ ಗಂಡಸರು ಹೊಲ್ದ ಕಡೆ ಹೋದ್ರೆ ಸೀನಂದು ಹಣ್ಣಗೆ ಹೇ- ಕರೀರಿ ಅಂತ ಹೇಳ್ಬೇಕು, ಲಕ್ಷ್ಮೀ ಅಕ್ಕಗೆ ಹೆರಿಗೆ ನೋವು ಬಂದಿದೆ, ಜಲ್ದಿ ಹೋಗ್ಬೇಕಂತೆ ಅಂತ ಹೇಳಿ ಅಂತ ಹೇಳಿ ಯಾರಿಗಾದ್ರೂ ಹೇಳ್ ಬರ್ತೀನಿ ಹೋಗಿ. ಹಾ.
ಹೋಗಿ ಬನು, ಸೀನಪ್ಪನ ಜಾಲ್ ಕರ್ದ್ ಬರೋಗ್ ಹೋಗಿ. ಹಂಗೇನೆ ಅಕ್ಕಿ ಬಿಡಜ್ಜಿನೂ ಕರಿ. ಹಾ, ಆ ಅಜ್ಜಿನೂ ಇರ್ಲಿ, ಅದಕ್ಕೊಂದಿಟ್ಟು ಏರ್ಗೆ ಪರ್ಗೆ ಮಾಡಿಸಿ ಅನುಭವ ಐತೆ, ಅದು ಇದ್ರೆ ಒಂದಿಟ್ಟು ನೋಡ್ಕೆ ಮತ್ತೆ ಚೆನ್ನಾಗಿ. ಹ್ಞೂ, ಹೋಗು. ಹಂಗೇನೆ ಸೀನಪ್ಪಗೆ ಹೇಳ್ಕೊಳ್ಸು, ಜಾಲ್ದ್ ಬರ್ಬೇಕಂತೆ, ಏರ್ಗೆ ನೋವು ಬಂದೈತಂತೆ ಅಂತ ಲಸ್ಮಕ್ಕೋಗಿ. ಹೋಗು ಹೋಗು.
ಆಯ್ತು ಗುಂಡನ ಅಕ್ಕ, ನಮ್ದಕ್ಕೆ ಹೋಗಿ ಜಲ್ದಿ ಹೇಳ್ಬಿಟ್ಟು ಕಿಡಜ್ಜಿಗೂ ಹೇಳಿ ಕರ್ಕೊ ಬರ್ತೀವಿ. ಹಾ, ಲಕ್ಷ್ಮೀ ಅಕ್ಕಗೆ ನೋಡ್ಕೊಳ್ಳಿ ನಿಮ್ದು, ಬರ್ತೀವಿ ಬಿ ಜಲ್ದಿ. ಅಮ್ಮ ಅಮ್ಮ, ಗುಂಡಜ್ಜಿ ತಡ್ಕೊಂಬಕ್ಕಾಗ್ತಿಲ್ಲ, ನೋವು ನೋವು, ಅಮ್ಮ ಅಮ್ಮ.
ಏನು ಆಗಲ್ಲ, ಸ್ವಲ್ಪ ಹೊತ್ತಿರು, ಸ್ವಲ್ಪ ಹೊತ್ತಿರು. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.